ವಿಶ್ವ ಆಡಿಯೋ ವಿಷುವಲ್ ಮನರಂಜನಾ ಸಮಾವೇಶ ವೇವ್ಸ್ ಬರುವ ನವೆಂಬರ್ ತಿಂಗಳಲ್ಲಿ ಗೋವಾದಲ್ಲಿ ನಡೆಯಲಿದೆ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ದೆಹಲಿಯಲ್ಲಿ ಇಂದು ನಡೆದ ಕಾರ್ಯಕ್ರಮದಲ್ಲಿ ಸಮಾವೇಶದ ದಿನಾಂಕ ಪ್ರಕಟಿಸಿದರು ನಂತರ ಅವರು ನವೆಂಬರ್ ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ ಐದು ದಿನಗಳ ಕಾಲ ಮನರಂಜನಾ ವಲಯದ ಬೃಹತ್ ಸಮಾವೇಶ ನಡೆಯಲಿದೆ ಪ್ರಮುಖ ದೇಶಗಳ ನಡುವೆ ನೂತನ ವಿಚಾರಗಳಲ್ಲಿ ಸಾರ್ಥಕ ಸಹಯೋಗಕ್ಕಾಗಿ ವೇದಿಕೆ ನಿರ್ಮಿಸುವ ಉದ್ದೇಶದಿಂದ ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದರು ಉದ್ಯಮಕ್ಕೆ ಹೆಚ್ಚಿನ ಬೆಂಬಲ ನೀಡುವುದು ಸರ್ಕಾರದ ಉದ್ದೇಶವಾಗಿದೆ ಪ್ರಧಾನಿ ನರೇಂದ್ರ ಮೋದಿ ಅವರ ದೃಷ್ಟಿಕೋನದಂತೆ ತಂತ್ರಜ್ಞಾನವನ್ನು ಎಲ್ಲರಿಗೂ ಲಭ್ಯವಾಗುವಂತೆ ಮಾಡುವ ಮೂಲಕ ಸಮಗ್ರ ವಿಕಾಸಕ್ಕೆ ಆದ್ಯತೆ ನೀಡಲಾಗುತ್ತಿದೆ ಎಂದು ಹೇಳಿದರು In his vision, he has always said that we should be able to democratize technology. So, we created a system by which the tools are now available in 104 universities. So, that means the students of these 104 universities are today getting access to the latest tools. So, we'll adopt those best practices in the media and entertainment industry, having an inclusive growth where the people and people who are conventionally marginalized from the mainstream of the society also get the opportunity to be part of the mainstream also get the opportunity to be part of this growth journey that becomes that is a major focus for prime minister modi ji ವಾರ್ತಾ ಮತ್ತು ಪ್ರಸಾರ ಖಾತೆ ರಾಜ್ಯ ಸಚಿವ ಡಾ ಎಲ್ ಮುರುಗನ್ ಸಮಾವೇಶದ ವೆಬ್ಸೈಟ್ಗೆ ಚಾಲನೆ ನೀಡಿ ಮನರಂಜನಾ ಉದ್ಯಮದಲ್ಲಿ ಜಾಗತಿಕವಾಗಿ ಮುಂಚೂಣಿಯಲ್ಲಿರುವ ಎಲ್ಲರನ್ನೂ ಒಂದೆಡೆ ಸೇರಿಸಲಾಗುತ್ತಿದೆ ಮಾಧ್ಯಮ ಸಿನಿಮಾ ಸಂಗೀತ ಗೇಮಿಂಗ್ ಸಾಮಾಜಿಕ ಮಾಧ್ಯಮಗಳು ಸೇರಿದಂತೆ ಮನರಂಜನಾ ವಲಯದ ಎಲ್ಲ ಉದ್ಯಮಗಳು ಸಮಾವೇಶದಲ್ಲಿ ಪಾಲ್ಗೊಳ್ಳಲಿವೆ ಎಂದು ತಿಳಿಸಿದರು The entertainment media and the entertainment sector in India, particularly in Goa.